Hey guys, welcome back to my YouTube channel. I hope you all are good. Yes, ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಸ್ವಲ್ಪ ಸೆನ್ಸೇಷನಲ್ ವಿಷಯ ಗೊತ್ತಾಗಿರುತ್ತೆ ಅನ್ಕೋತೀನಿ. ಏನು ಅಂತ ಅಂದರೆ, ಟೀಚಿಂಗ್ ಪ್ರೊಫೆಷನಲಲ್ಲಿ ಇರೋರಿಗೆ ಏನು ಹೇಳೋಕೆ ಹೊರಟಿದ್ದೀನಿ ಅನ್ನೋದು ಗೊತ್ತಾಗಿರುತ್ತೆ ಅನ್ಸುತ್ತೆ ಆಲ್ಮೋಸ್ಟು. ಸೊ ಎಸ್, ವಿಷಯ ಏನು ಅಂತ ಶುರು ಮಾಡಿಬಿಡೋಣ. ಸೊ ಎಸ್, ಫೆಬ್ರವರಿ 10ನೇ ತಾರೀಕು ಅತಿಥಿ ಶಿಕ್ಷಕರು ಏನಿದ್ದಾರೆ ಅವ್ರುಗಳೆಲ್ಲರೂ ಸೇರಿಕೊಂಡು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. Because ಅತಿಥಿ ಶಿಕ್ಷಕರ ವೇತನವನ್ನ ಜಾಸ್ತಿ ಮಾಡಬೇಕು ಅನ್ನೋ ಒಂದು ರೀಸನ್ ಇಟ್ಕೊಂಡು, ಜೊತೆಗೆ ಹೆಚ್ಚು ಹೆಚ್ಚು ಶಿಕ್ಷಕರ ಹುದ್ದೆಗಳನ್ನು ತುಂಬಿಕೊಳ್ಬೇಕು, ಹೆಚ್ಚಿಗೆ ಭಾಗಕ್ಕೆ ಅಥವಾ ಅಂದ್ರೆ ಹೈದರಾಬಾದ್ ಅಥವಾ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಸಂಖ್ಯೆಯ ಒಂದು ಶಿಕ್ಷಕರನ್ನ ನೇಮಿಸ್ಕೊಳ್ಬೇಕು, ಇನ್ನು ಹಲವಾರು ಹತ್ತು ಹಲವಾರು ವಿಷಯಗಳನ್ನ ಇಟ್ಕೊಂಡು ಏನ್ ಮಾಡ್ತಿದ್ದಾರೆ, ಬೃಹತ್ ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ಸೊ ಎಸ್, ಈ ಒಂದು ಪ್ರತಿಭಟನೆ ತುಂಬಾ ತುಂಬಾ ಹಿಂದೆನೆ ಆಗ್ಬೇಕಾಗಿತ್ತು ಆಕ್ಚುಲಿ, ಬಟ್ ಇವಾಗ ಈ ಒಂದು ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ 40,000ಕ್ಕೂ ಅಧಿಕ ಅತಿಥಿ ಶಿಕ್ಷಕರು ಸ್ಕೂಲ್ಗಳು ಮತ್ತೆ ಕಾಲೇಜ್ಗಳಲ್ಲಿ ವರ್ಕ್ ಮಾಡ್ತಿದ್ದಾರೆ. ಬಟ್ ಅವರಿಗೆ ಕೊಡುವಂತಹ ಸಂಬಳ ಏನಕ್ಕೂ ಸಾಕಾಗಲ್ಲ. ಇವತ್ತು ಯಾವುದೋ ಒಬ್ಬ ಅಂಗಡಿಗೆ ಹೋಗುವಂತಹ ವ್ಯಕ್ತಿ ಅಥವಾ ಏನು ಓದಿಲ್ದೇ ಇರುವಂತಹ ಒಬ್ಬ ವ್ಯಕ್ತಿ ದುಡಿಯುವಷ್ಟು ದುಡ್ಡನ್ನ ನಾವು ಅತಿಥಿ ಶಿಕ್ಷಕರು ಪಡ್ಕೊಳಕ್ ಆಗ್ತಿಲ್ಲ. ಬಟ್ ಅದೇ ಪರ್ಮನೆಂಟ್ ಆಗಿರುವಂತಹ ಟೀಚರ್ಸ್ಗಳ ಸ್ಯಾಲ್ರಿ ಕೇಳಿದ್ರೆ ನಮಗೆ ಶಾಕ್ ಆಗಬೇಕು, ಅಷ್ಟು ಅವರ ಸ್ಯಾಲ್ರಿ ಅಷ್ಟು ಇರುತ್ತೆ. ಬಟ್ ಅವರಾಗೇನೆ ನಾವು ಕೂಡ ಎಫಿಷಿಯೆಂಟ್ ಆಗಿ ವರ್ಕ್ ಮಾಡ್ತೀವಿ. ಇನ್ನು ಪರ್ಮನೆಂಟ್ ಆಗಿರುವಂತಹ ಟೀಚರ್ಸ್ಗಿಂತ ಹೆಚ್ಚಿನ ಎಫರ್ಟನ್ನು ಹಾಕಿ ನಾವುಗಳು ಪಾಠ ಮಾಡ್ತೀವಿ. ಬಟ್ ಆದರೂ ಕೂಡ ನಮ್ಮ ಸ್ಯಾಲ್ರಿ ಹೇಳ್ಕೊಳ್ಳುವಂತಹ ಮಟ್ಟಕ್ಕೇನು ಇರೋದಿಲ್ಲ. ಈ ಒಂದು ಗೆಸ್ಟ್ ಫ್ಯಾಕಲ್ಟಿ ಟೀಚರ್ಸ್ಗಳೆಲ್ಲ ಏನಿದೀವಿ, ಇವ್ರುಗಳೆಲ್ಲ ಸೇರ್ಕೊಂಡು ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಿದ್ರೆ. ಅದ್ರ ಮೇನ್ ರೀಸನ್ ನಮ್ಮ ಸ್ಯಾಲ್ರಿಯನ್ನ, ಅಂದ್ರೆ ಅತಿಥಿ ಶಿಕ್ಷಕರ ವೇತನವನ್ನ 30,000ಕ್ಕೆ ನಿಗದಿ ಮಾಡಬೇಕು, ಹೆಚ್ಚು ಹೆಚ್ಚು ಒಂದು ಶಿಕ್ಷಕ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಬೇಕು, ಈ ರೀತಿ ಹತ್ತು ಹಲವಾರು ಒಂದು ವಿಷಯಗಳನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಸೊ ಇದರಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದ ಪಾಯಿಂಟ್ ಅಂತ ಹೇಳಿದ್ರೆ, ಅವರ ಸ್ಯಾಲರಿಯನ್ನ, ಅಂದ್ರೆ ಅತಿಥಿ ಶಿಕ್ಷಕರ ಸಂಬಳವನ್ನ ಹೆಚ್ಚಿಗೆ ಮಾಡಬೇಕು, 30,000 ಆದ್ರೂ ಕನಿಷ್ಠ 30,000ನಾದ್ರೂ ಅವ್ರಿಗೆ ಕೊಡಬೇಕು ಅಂತ ಹೇಳಿರುವಂತಹ ಪಾಯಿಂಟ್ ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು. Because ದೇಶವನ್ನ ಕಟ್ಟುವಂತಹ ಪ್ರಜೆಗಳನ್ನ ನಾವು ಸೃಷ್ಟಿ ಮಾಡೋದು ಎಲ್ಲಿ? ತರಗತಿ ಕೋಣೆಯಲ್ಲಿ. ಆ ತರಗತಿ ಕೋಣೆಯಲ್ಲಿ ಆ ಮಕ್ಕಳನ್ನ ದೇಶವನ್ನ ಕಟ್ಟುವಂತಹ ಉತ್ತಮ ಪ್ರಜೆಗಳನ್ನಾಗಿ ಮಾಡುವಂತಹದ್ದು ನಾವು ಶಿಕ್ಷಕರು. ಸೊ ನಮ್ಮ ಸಂಬಳ ನಮಗೆ ಮಿನಿಮಮ್ ನಮಗೆ 30,000 ತಗೊಳಕ್ಕಾಗಿಲ್ಲ ಅಂದ್ರೆ ನಾವು ಎಷ್ಟು ಓದಿದ್ದು ಕೂಡ ವ್ಯರ್ಥನೇ ಅದು. ಸೊ ಇನ್ನು ಪರ್ಸ್ನಲಿ ನಾನು ಒಂದು ವಿಷಯವನ್ನ ಇಲ್ಲಿ ಹೇಳ್ಕೊಳ್ಳೇಬೇಕು. Because government ಏನು ಹೇಳುತ್ತೆ, ನೀವು ಶಾಲಾ ಕಾಲೇಜುಗಳಲ್ಲಿ ಪಾಠ ಮಾಡಬೇಕು ಅಂದರೆ, ಅಂದರೆ ಅಪ್ ಟು ಹೈಸ್ಕೂಲ್ವರೆಗೂ ನೀವು ಪಾಠ ಮಾಡಬೇಕು ಅಂದರೆ ನಿಮಗೆ ಆ ಒಂದು ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ನೀವು ಒಂದಷ್ಟು ಕ್ವಾಲಿಫಿಕೇಷನ್ನ, ಎಜುಕೇಷನಲ್ ಕ್ವಾಲಿಫಿಕೇಷನ್ನ ಹೊಂದಿರಬೇಕು. ಅಪ್ ಟು ಹೈಸ್ಕೂಲ್ವರೆಗೂ ಪಾಠ ಮಾಡಬೇಕು ಅಂದರೆ ನೀವು B.Ed ಮಾಡಿರಬೇಕು, ಜೊತೆಗೆ TETಯನ್ನು, KTET ಅಥವಾ TET ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಂಡಿರ್ಬೇಕು. ಆಗ ಅಷ್ಟೇ ನೀವು ಆ ಮಕ್ಕಳಿಗೆ ಪಾಠ ಮಾಡೋಕ್ಕೆ ಎಲಿಜಿಬಲ್ ಆಗ್ತೀರಾ ಅಂತ ಗೌರ್ಮೆಂಟ್ ಹೇಳುತ್ತೆ. ಇನ್ನು PUC ಡಿಗ್ರಿಗೆ ಬರೋದಾದರೆ, PUCಗೆ ಮಕ್ಕಳಿಗೆ ಪಾಠ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ನೀವು B.Ed ಮಾಡಿರಬೇಕು, ಜೊತೆಗೆ ಮಾಸ್ಟರ್ಸನ್ನು ಮಾಡಿರಬೇಕು ಅಂತ ಹೇಳ್ತಾರೆ. ಬಟ್ ಎಷ್ಟೊಂದು ಜನ ಅತಿಥಿ ಶಿಕ್ಷಕರುಗಳು ಏನಿದ್ದಾರೆ ಅವರಿಗೆ ಅವ್ರ ಗೌರ್ಮೆಂಟ್ ಹೇಳಿರುವಂತಹ ಮಿನಿಮಮ್ ಕ್ವಾಲಿಫಿಕೇಶನ್ನ ಕೂಡ ಅವರು ಇಟ್ಕೊಂಡೇ ಇರಲ್ಲ. ಬಟ್ ಆದರೂ ಕೂಡ ಸುಳ್ಳು ಸುಳ್ಳು ಸರ್ಟಿಫಿಕೇಟ್ಗಳನ್ನ ಕೊಟ್ಕೊಂಡು ಜಾಬ್ ಗಿಟ್ಟಿಸ್ಕೊಂಡು ಸ್ಯಾಲ್ರಿ ತಗೊಳ್ತಿರೋ ಅಂಥವ್ರು ನಮ್ಮ ನಡುವೆ ತುಂಬ ಜನ ಇದ್ದಾರೆ. ಜೊತೆಗೆ ಆ ಒಂದು ಪ್ರತಿಭಟನೆಯಲ್ಲಿ ಇನ್ನೊಂದು ವಿಷಯವನ್ನ ಹೇಳಕ್ ಹೊರಟಿದ್ದಾರೆ. ಅಂದ್ರೆ ವರ್ಷಕ್ಕೆ 2 ಸಲ ಟೆಟ್ ಎಕ್ಸಾಮ್ನ ಕಾಲ್ಫರ್ ಮಾಡಬೇಕು ಅನ್ನೋದು. ಸೊ ಇದು ಒಳ್ಳೆ ವಿಚಾರ, because ವರ್ಷಕ್ಕೆ ಒಂದ್ಸಲ ಟೆಟ್ ಎಕ್ಸಾಮ್ನ ಕಾಲ್ಫರ್ ಮಾಡಿದ್ರೆ ಯಾರ್ಯಾರು ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳಕ್ ಆಗಿರಲ್ವೋ, ಸೊ ಅವರು ಮತ್ತೆ ಮುಂದಿನ ವರ್ಷ ಕಾಲ್ಫರ್ ಆಗೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ವರ್ಷಕ್ಕೆ ಟ್ವೈಸ್ 2 ಟೈಮ್ ಟೆಟ್ ಎಕ್ಸಾಮ್ನ ಕಾಲ್ಫರ್ ಮಾಡಿದ್ರೆ ಅಂದ್ರೆ ಬೇಗ ಅವರು ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ತುಂಬಾ ಒಳ್ಳೆ ವಿಷಯ ಅಂತಾನೆ ಹೇಳ್ಬಹುದು. ಜೊತೆಗೆ 80,000 ಶಿಕ್ಷಕರನ್ನ ಶೀಘ್ರವೇ ನೇಮಕ ಮಾಡ್ಕೊಳ್ಬೇಕು ಅಂತೇಳಿ ಅದು ಒಂದು ಅಂಶವನ್ನ ಕೂಡ ಅವರು ಒಂದು ಪ್ರತಿಭಟನೆಯಲ್ಲಿ ಸೇರಿಸ್ಕೊಂಡಿದ್ದಾರೆ. ಸೊ ಇದು ಕೂಡ ತುಂಬಾ ಒಳ್ಳೆ ವಿಷಯ. ಇನ್ನು ಅತಿಥಿ ಶಿಕ್ಷಕರನ್ನ ನೇಮಿಸ್ಕೊಳ್ಬೇಕಾದ್ರೆ ಮೆರಿಟ್ ಪದ್ಧತಿಯನ್ನ ಕೈ ಬಿಡಬೇಕು. ಸೇವಾ ಹಿರಿತನದ ಮೇಲೆ ಅಥವಾ ಸೀನಿಯಾರಿಟಿ ಮೇಲೆ ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ ನೇಮಿಸ್ಕೊಳ್ಬೇಕು ಅನ್ನೋದು ಒಂದು ಅಂಶ ಇಟ್ಕೊಂಡಿದ್ದಾರೆ. ಸೊ because ಇದು ಎಷ್ಟು ಜನಕ್ಕೆ ಒಳ್ಳೇದಾಗುತ್ತೆ, ಎಷ್ಟು ಜನಕ್ಕೆ ಕೆಟ್ಟದಾಗುತ್ತೆ ಅನ್ನೋದೇ ವಿಷಯ. Because ತುಂಬಾ ವರ್ಷಗಳಿಂದ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಿರೋ ಅಂಥವ್ರು ಅವರನ್ನ ಅವರು ಸರ್ವೈವ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಮೆರಿಟ್ ಪದ್ಧತಿ ಬೇಡ, ನಮಗೆ ಸೀನಿಯಾರಿಟಿ ಮತ್ತೆ ಸೇವಾ ಹಿರಿತನದ ಮೇಲೆ ನಮ್ಮನ್ನ ನೇಮಕ ಮಾಡ್ಕೊಳ್ಳಿ, ಯಾರು ಹೆಚ್ಚಿನ ವರ್ಷ ಸೇವೆಯನ್ನ ಮಾಡಿದ್ದಾರೆ, ಶಿಕ್ಷಕರಾಗಿ ಯಾರು ಹೆಚ್ಚಿನ ವರ್ಷ ಸೇವೆಯನ್ನ ಕೊಟ್ಟಿದ್ದಾರೆ ಅಂಥವ್ರಿಗೆ ಕೃಪಾಂಕಗಳನ್ನ ನೀಡೋದ್ರ ಮೂಲಕ ಅಂಥವ್ರನ್ನೇ ಪುನಃ ಆಯ್ಕೆ ಮಾಡ್ಕೊಳ್ಬೇಕು ಅಂತೇಳಿ ಅದು ಒಂದು ವಿಷಯವನ್ನ ಇಟ್ಟಿದ್ದಾರೆ. ಬಟ್ ಇದು ಈಗ ತಾನೇ ಮಾಸ್ಟರ್ಸು, B.Ed, SLET, ನೆಟ್ಟು, ಕೆಟೆಟ್ಟು ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಂಡು ಈಗ ತಾನೇ ಟೀಚಿಂಗ್ ಪ್ರೊಫೆಷನ್ಗೆ ಬರ್ತಿರೋಂತಹ ಅದೆಷ್ಟೋ ನ್ಯೂ ಕ್ಯಾಂಡಿಡೇಟ್ಸ್ಗೆ ನಿರಾಶೆಯನ್ನು ಉಂಟು ಮಾಡೋದಂತೂ ಸರ್ವೇ ಸಾಮಾನ್ಯ, ಅದು ಸಹಜ ಅನಿಸುತ್ತೆ ಮೇ ಬಿ. Because ತುಂಬ ಒಂದು ಆಸೆಗಳನ್ನ, ಕನಸುಗಳನ್ನ ಕಟ್ಕೊಂಡು ಟೀಚಿಂಗ್ ಪ್ರೊಫೆಷನ್ಗೆ ಬರಬೇಕು ಅಂದ್ಕೊಂಡು ಬರ್ತಿರ್ತಾರೆ. ಬಟ್ ಈಗ ಮೆರಿಟ್ ಆಧಾರದ ಮೇಲೆ ತಗೊಳ್ಳೋಕೆ ಮೆರಿಟ್ ಆಧಾರವನ್ನು ಕೈ ಬಿಟ್ಟು ಕೃಪಾಂಕಗಳನ್ನು ಸೇವಾ ಹಿರಿತನದ ಮೇಲೆ ತಗೊಳ್ಳೋದಕ್ಕೆ ಶುರು ಮಾಡಿದ್ರೆ ಹಳುಬ್ರು ಯಾರಿರ್ತಾರೆ ಅವರೇನೆ ಮುಂದುವರಿತಾರೆ. ಬಟ್ ನ್ಯೂ ಕ್ಯಾಂಡಿಡೇಟ್ಸ್ಗೆ ಅವಕಾಶಗಳು ಸಿಗದೆ ಹೋಗ್ತವೆ. ಸೊ ಹೊಸದಾಗಿ ಯಾರ್ಯಾರು ನ್ಯೂ ಕ್ಯಾಂಡಿಡೇಟ್ಸ್ ಇರ್ತಾರೆ, ಸೊ ಅಂಥವರು ಆ ಒಂದು ಕೆಲಸದಿಂದ ಆಚೆ ಉಳಿಬೇಕಾಗುತ್ತೆ. ಸೊ ಅದು ಯಾರಿಗೆ ಯಾರಿಗೆ ಒಳ್ಳೇದಾಗುತ್ತೆ, ಇದರಿಂದ ಯಾರಿಗೆ ಕೆಟ್ಟದಾಗುತ್ತೆ ಅನ್ನೋದು ಅದು ವಿಷಯ ನನಗೂ ಕ್ಲಾರಿಟಿ ಸಿಗ್ತಿಲ್ಲ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.